ಈಗ ಫಸ್ಟಿಂದ ಕೊಡ್ರಿ, ಯಾರು ಕೊಡ್ರಿ.
ಸರ್ ಇವ್ರಿಗೆ ಕೊಡಿ ಸರ್.
ಹಾಂ,
ಬರೋಣ.
ಅಲ್ಲಿ ಹೆಸರು ಹೇಳ ನೀನು. ಹಿಂದಕ್ಕೆ ಬರಪ್ಪ. ಎಲ್ಲ ಕುಂತಿತ್ತಾಗೆ ಕೊಟ್ಕೊಡ್ರಿ. ಹಾಂ, ಕುಂತಿತ್ತಾಗೆ ಕೊಡ್ರಿ. ಕುತ್ಕೋಣ ಕುತ್ಕೋಣ, ಕುತ್ಕ ಕುತ್ಕ ನಿನ್ ಕಡೆ. ಹಾಂ, ಹಿಂಗೆ ರಿವರ್ಸ್ ಮಾಡ್ಕೊಡ್ರಿ. ಹಾಂ, ಹಂಗೆ ಅವ್ರಿಗೂ ಆ ಕಡೆ ಕೊಡ್ರಿ, ಅವ್ರಿಗೂ.
ಬರ್ರಿ ಇಟ್ಕೊ ಬರ್ರಿ.
ಹೊಸೂರು ಗ್ರಾಮದ ನರಸಿಂಹಮೂರ್ತಿಯವರು ಅಂಗವಿಕಲರು, ಅವರಿಗೆ ಎಲ್ಲ ಮುಖಂಡರು ಸೇರಿ ಈ ಒಂದು ವಾಕರ್ ಅನ್ನ ವಿತರಣೆಯನ್ನ ಮಾಡುತ್ತಲಿದ್ದಾರೆ.
ಈ ಕಡೆ ಈ ಕಡೆ ಈ ಕಡೆ ನೋಡ್ರಿ. ಹಂಗೆ ಹಂಗೆ ಬೇರೆ ಕೊಡ್ರಿ.
ಇವ್ರಿಗೆ ಯಾವ್ದಣ್ಣ?
ಮತ್ತೊಬ್ಬರು ಅಂಗವಿಕಲರಾದಂತಹ ಬಸವರಾಜರವರು ಮುದ್ದೇನಹಳ್ಳಿ,
ಸ್ವಲ್ಪ ಹಿಂದೆ ನಿಲ್ಕಡ್ರಿ. ನೋಡ ನೋಡ, ಸೈಡಿಗೆ ನಿಲ್ಕಡ್ರಿ.
ನೀವು ಕೊಟ್ಟಿದಾರ ಒಂದ್ ಸ್ವಲ್ಪ ಹಿಂದಕ್ಕೆ ಹೋಗ್ರಿ, ಅವ್ ಹೆಣ್ಮಕ್ಳು
ಇವ್ರಿಗೂ ಕೂಡ ಅವರು ನಡೆಯಲಿಕ್ಕೆ ಅನುಕೂಲ ಆಗಲಿ ಅಂತಂದೇಳಿ ಅವರಿಗೆ ವಾಕರ್ ಸ್ಟಿಕ್ ಅನ್ನ ಕೊಡ್ತಾ ಇದ್ದಾರೆ.
ಕೊಡ್ರಿ ಬೇರೆ ಅವ್ರಿಗೆ. ಅವ್ರಿಗೆ ಇಳ್ಕಡ್ರಿ ಇಳ್ಕಡ್ರಿ, ಹಂಗೆ ಕೊಡ್ರಿ ಕೊಡ್ರಿ.
ಬಿಡೋನ್ ಕೊಡ್ಲಿ ಅಂತ
ಬಾಬಣ ಬಾಬಣ ಹಿಂದೆ ಬಾ ಬಾಬಣ.
ಈಶ್ವರಪ್ಪನವರು ಅವರಿಗೆ ವಾಕರ್ ಸ್ಟಿಕ್ ಅನ್ನು ಕೊಡೋದ್ರ ಕೊಡ್ತಾ ಇದ್ದಾರೆ. ಹಾಗೆ ಜುಂಜಯ್ಯನವರು ಅವ್ರಿಗೂ ಕೂಡ
ಅಮ್ಮ ಅಲ್ಲೇ ಕುತ್ಕೊಳ್ರಿ, ಅಲ್ಲೇ
ಕಾಮನ್ ಕೊಡ್ರಿ.
ವಾಕರ್ ಸ್ಟಿಕ್ ಅನ್ನ ವಿತರಿಸಲಾಗಿದೆ.
ಯಾವ್ದಪ್ಪ?
ಮತ್ತೆ ಕೆಂಚಮ್ಮನವರು ಹೊಸೂರು ಗ್ರಾಮ, ಅವ್ರಿಗೂ ಕೂಡ ವಾಕರ್ ಸ್ಟಿಕ್ ಅನ್ನ ವಿತರಿಸಲಾಗ್ತಾ ಇದೆ.
ನೋಡಿ
ಕೊಡ್ರಿ, ಎಲ್ಲ ಕೊಟ್ಬಿಡ್ರಿ. ಇದಾವ ಎಲ್ಲ ಎಲ್ಲ ಕೊಡ್ರಿ, ಎಲ್ಲಾರು ಕೊಡ್ರಿ ಒಟ್ಟಿಗೆ.
ಯಾರಿಗಪ್ಪ?
ಯಾವ ಉಳಿಸ್ಕೊಬಿಡ್ರಿ.
ತಗೊಳ್ಳಿ.
ನಿಮಿಷ ನಿಮಿಷ,
ಹಾಂ ಅಣ್ಣ, ಇಡಿ ಇಡಿ.
ಸ್ವಲ್ಪ ಹಿಂದೆ ಬಂದ್ರೆ ಎಲ್ಲ ಕಾಣ್ತದೆ. ಹಿಂದಕ್ಕೆ ಬರ್ರಪ್ಪ ಎಲ್ಲಾನ.
ಒಳಗಾರ ಬರ್ರಿ ನೀವು.
ಲಕ್ಷ್ಮಕ್ಕನವರಿಗೆ ವಾಕರ್ ವಿತರಿಸಲಾಗಿದೆ.
ಶಿವಣ್ಣ, ನಿಮ್ಮ ಮನೆಯವ್ರು ಒಂದು ಕೊಡ್ಸು. ಯಾರಿಗೆ ಕೊಡ್ಬೇಕಣ್ಣ ನೋಡೋಣ. ಯಾರಿಗೆ? ಎಲ್ಲ ಹಿಂದಕ್ಕೆ ಬಂದ್ಬಿಟ್ರಲ್ಲ ಹಿಂಗೆ ಕರೆಕ್ಟಾಗಿ ಸರಿ ಆಗುತ್ತೆ.
ಮಹಿಳಾ ಮುಖಂಡರಾದಂತಹ ಲಕ್ಷ್ಮಕ್ಕ
ಅಲ್ಲೇ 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 ಕೊಡು.
ಇವ್ರಿಗೆ
ಶಿವಣ್ಣವರು ಹಾಗೆ ರೇಣುಕಮ್ಮನವರು ಅವರು ಕೂಡ ಅಂಗವಿಕಲರಾದಂತಹ ನರಸಮ್ಮನವರಿಗೆ ವಾಕರ್ ಅನ್ನ ವಿತರಿಸ್ತಾ ಇದ್ದಾರೆ.
ಈ ಕಡೆ ನೋಡಿ.
ಕೊಡ್ರಿ ಕೊಡ್ರಿ ಅಣ್ಣ, ಅವ್ರ ಹೆಸರು
ಭೂತಣ್ಣವರು ಹೊಸೂರು ಅವ್ರಿಗೂ ಕೂಡ ವಾಕರ್ ವಿತರಿಸಲಾಗ್ತಾ ಇದೆ.
ವಾಕರ್ ಮತ್ತು ಇದು ವಾಕಿಂಗ್ ಸ್ಟಿಕ್ ವಿತರಿಸಿದ ಶಿವ ಚಂಗಾವರ ಸಮಾಜ ಸೇವಕರು.
ಸಮಾಜ ಸೇವಕರಾದಂತಹ ಶಿವ ಚಂಗಾವರವರು ಹಾಗೂ ಎಲ್ಲ ಮುಖಂಡರು ಹೊಸೂರು ಪಂಚಾಯಿತಿ ವ್ಯಾಪ್ತಿಯ ಕೊಳರಳ್ಳಿ ಗ್ರಾಮದ ಭದ್ರಪ್ಪನವರಿಗೆ ವಾಕರ್ ಮತ್ತೆ ವಾಕರ್ ಸ್ಟಿಕ್ ಅನ್ನ ವಿತರಿಸ್ತಾ ಇದ್ದಾರೆ.
ಕೊಟ್ಬಿಡ್ಲಿ, ಆಮೇಲೆ ವಿಡಿಯೋ ಕೊಡ್ತೀವಿ.
ಹಾಗೆ ಪುಟ್ಟಪ್ಪನವರು ಮತ್ತೆ ಹೊಸೂರು ಗ್ರಾಮದ ನಾಗಮ್ಮನವರಿಗೆ ಹೊಸೂರು ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಪುರ್ಚಿಂಜಯ್ಯನವರಿಂದ ವಾಕರ್ ವಿತರಿಸಲಾಗಿದೆ.
ಇದು ಇಡ್ಕ ನೋಡು.
ಹೊಸೂರು ಗ್ರಾಮದ ರಾಮಣ್ಣವರಿಗೆ ನಮ್ಮ ಹೊಸೂರು ಗ್ರಾಮದ ಮುಖಂಡರಾದಂತಹ ಕೃಷ್ಣಪ್ಪನವರಿಂದ ವಾಕರ್ ವಿತರಿಸಲಾಗಿದೆ.
ಶಿವಣ್ಣ
ಹಾಗೆ
ಅದು ಎಲ್ಲ ವಿತರಣೆ ಮಾಡೋದಾಯ್ತಾ?
ಶಿವಣ್ಣ ನಿಂತ್ಕೊಂಬಿಡ್ರಿ.
ನಮ್ಮ ಗ್ರಾಮದವರಾದಂತಹ ಹಾಲಪ್ಪನವರಿಗೆ
ಬರ್ರಿ ಅಲ್ಲಿ.
ವಾಕರ್ ವಿತರಿಸಲಾಗಿದೆ.
ನಿಮ್ಗೆ ಕೊಟ್ರಾ?
ಬಲದ ನಾಡಿನ ಭಗೀರಥರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ದೆಹಲಿ ವಿಶೇಷ ಪ್ರತಿನಿಧಿಗಳಾದಂತಹ ಡಾಕ್ಟರ್ TB Jayachandra ಸಾಹೇಬ್ರ ಹುಟ್ಟುಹಬ್ಬದ ಸಾರ್ಥಕತೆಗಾಗಿ ಈ ಒಂದು ಅಂಗವಿಕಲರಿಗೆ ಮತ್ತು ವಯೋವೃದ್ಧರಿಗೆ ವಾಕರ್ ಮತ್ತೆ ವಾಕಿಂಗ್ ಸ್ಟಿಕ್ ಗಳನ್ನ
ಇಲ್ಲ ಸ್ವಲ್ಪ ಇಲ್ಲಣ್ಣ,
ಅವ್ರಿಗೂ ಕರಿ.
ವಿತರಿಸಿದಂತಹ ಸಮಾಜ ಸೇವಕರಾದಂತಹ ಶಿವು ಚಂಗಾವರ
ಶಿವಣ್ಣ ನಿಂತ್ಕೊಡ್ರಲ್ಲ.
ಅವರಿಗೂ ಮತ್ತೆ ಮಾಜಿ
ಇಲ್ಲ ಅಲ್ಲೇ ಅಲ್ಲೇ.
ಹಾ, ಆ ಕಡೆ ಹೋಗ್ಬಿಡ್ರಣ್ಣ ಸ್ವಲ್ಪ ಸ್ವಲ್ಪ ನಿಂತ್ಕೊಡ್ರಿ.
ತಾಲೂಕ್ ಪಂಚಾಯತ್ ಸದಸ್ಯರಾದಂತಹ ಸುದರ್ಶನ್ ರವರಿಗೂ,
ಸುದರ್ಶನ ಅಣ್ಣ ಬರ್ರಿ.
ಸೀತಾಪುರ ಶ್ರೀನಿವಾಸ ಅವರಿಗೂ ಹಾಗೂ ಗ್ರಾಮದ ಎಲ್ಲ ಮುಖಂಡರು ಮತ್ತೆ ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಹಾ, ಈ ಕಡೆ ನೋಡಿ ಬಾಯಿ, ನೀವು ಸ್ವಲ್ಪ ಹಿಂದೆ ಬರ್ರಿ. ಅಶೋಕ ಹಿಂದೆ ಬರಪ್ಪ. ಎಷ್ಟು ಸರಿಯಾ ಬರ, ಅಷ್ಟು ದೂರ ಬೇಡ, ಹತ್ರ ಬನ್ನಿ ಸ್ವಲ್ಪ. ಇಲ್ಲಿ ಬೇಡ, ನೀನು ಹಿಡ್ಕೊಂಡು ನಿಂತ್ಕೊಳ್ಳೋಣ ಶಿವಣ್ಣ. ಅಣ್ಣ ಸ್ವಲ್ಪ ಹತ್ರ ಬನ್ನಿ. ಈ ಕಡೆ ನೋಡಿ.
ಸಾವುಕಾರ ಸಿದ್ದಣ್ಣವರು ಈಗ ತಾನೇ ಆಗಮಿಸಿದರೆ ಅವರು ವೇದಿಕೆ ಹತ್ರ ಬರ್ಬೇಕಂತಂದೇಳಿ ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಹತ್ರ ಅಪ್ಪ, ಅಲ್ಲೇ ನಿಂತ್ಕೊ. ಬಿಡು, ಆಮೇಲೆ ನೋಡಿ. ಏ ಗೌಡ ನೋಡು.
ಹನುಮಂತರಾಯಪ್ಪ ನಿಮಿಷ ಈ ಕಡೆ ನೋಡಿ, ಆಮೇಲೆ ಮಾತಾಡಿ. ಹಂಗೆ ನೋಡಿ ಈ ಕಡೆ ಮಾತಾಡ್ತಾ ಮಾತಾಡ್ತಾ ನೋಡು. ಶಿವಣ್ಣ ಈ ಕಡೆ ಮನೆಯವ್ರು ಕರೀರಿ, ಬಾರಕ್ಕ ಮುಂದಕ್ಕೆ. ಈ ಕಡೆ ನೋಡಿ ಎಲ್ಲ, ಈ ಕಡೆ ನೋಡಿ, ಈ ಕಡೆ ಫೇಸ್ ಮಾಡಿ. ಯಾವ ಇಂಪಾರ್ಟೆಂಟ್ ಕಾಲ್ ರೀ ಹನುಮಂತರಾಯಪ್ಪರ? ಇಲ್ಲಿ ನೋಡ್ರಿ ಈ ಕಡೆ ಹನುಮಂತರಾಯಪ್ಪರ, ಬಿಸಿ ಕಾಲ್ ಹನುಮಂತರಾಯಪ್ಪರದ್ದು. ಓಕೆ ಅಣ್ಣ. ಹಾಂ ಆಯ್ತು, ಈಗ ಕೇಕ್ ಕಟ್ ಮಾಡೋ ಕಾರ್ಯಕ್ರಮ. ನಡ್ರಿ
ಈಗ ಸನ್ಮಾನ್ಯ ಜಯಚಂದ್ರ ಸಾಹೇಬ್ರ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ವಿತರಣಾ ಕಾರ್ಯಕ್ರಮ. ಕೇಕ್ ಕತ್ತರಿಸುವ ಮೂಲಕ
ಅಣ್ಣ ಸ್ವಲ್ಪ ಸೈಡ್.
ಸನ್ಮಾನ್ಯ ಡಾಕ್ಟರ್ ಜಯಚಂದ್ರ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಲಿದ್ದಾರೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖಂಡರುಗಳು.
ಶಿವಣ್ಣ ಶಿವಣ್ಣ ಕ್ಲಾಸ್ ಮಾಡ್ರಣ. ಹೇಳ್ರಪ್ಪ, ಬರ್ತಡೇದ್ ಹೇಳ್ರಿ.
ಕೇಕ್ ಕತ್ತರಿಸುವ ಮೂಲಕ ಜಯಚಂದ್ರ ಸಾಹೇಬರಿಗೆ
ಹಾ, ಹುಟ್ಟುಹಬ್ಬ ಶುಭಾಶಯ ಹೇಳ್ರಣ್ಣ
ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಂತಹ ಎಲ್ರಿಗೂ ಧನ್ಯವಾದಗಳು.
ಎಲ್ಲರಿಗೂ.
ಬೇಡ ಬೇಡ ಅಣ್ಣ, ಅಡ್ಡ ಬರ್ಬೇಡ್ರಿ ಸರ್. ಬನ್ನಿ ಬನ್ನಿ,
ಈಗಾಗಲೇ ವಾಕರ್ ಮತ್ತೆ ವಾಕಿಂಗ್ ಸ್ಟಿಕ್ ಗಳನ್ನು ವಿತರಿಸಲಾಗಿದ್ದು, ಇನ್ನೂ ಉಳಿದಂತವರಿಗೆ
ಈ ಕಡೆ ಈ ಕಡೆ ಈ ಕಡೆ ಬತ್ತು ಹತ್ತು ಹತ್ತು ಅಣ್ಣ ಶಿವಣ್ಣ.
ನಾಳೆ ಈ ಒಂದು ವಾಕರ್ ಮತ್ತೆ ವಾಕಿಂಗ್ ಸ್ಟಿಕ್ ಗಳನ್ನ ವಿತರಿಸಲಾಗುವುದು ಅಂತಂದೇಳಿ ಈ ಮೂಲಕ ಹೇಳ್ತಾ ಇದ್ದೀವಿ.
ಅಯ್ಯೋ, ಏನು ಅಡ್ಡ ಬರ್ತಾರಪ್ಪ. ಅಡ್ಡ ಬಂದು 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 ವಿಡಿಯೋ ಮಾಡೋಕ್ಕೆ ಬೇಜಾರಾಗ್ತೈತಿ.
ಯಶೋದಮ್ಮ, ಲಕ್ಷ್ಮಜ್ಜಿ, ಲಕ್ಕಮ್ಮ,
ಇಲ್ಲ ಫಸ್ಟ್
ಸ್ವಲ್ಪ ಹಿಂದಕ್ಕೆ ಹಿಂದಕ್ಕೆ ಬರೋಣ.
ಹನುಮಕ್ಕ ಇವರುಗಳಿಗೆ ನಾಳೆ ಸಲಕರಣೆಗಳನ್ನ ವಿತರಿಸಲಾಗುತ್ತದೆ.
ಅಯ್ಯೋ, ನಾ ಹಿಂದಕ್ಕೆ ಬರೋಣ.
ಶುಗರ್ ಪಗರ್ ಇರ್ತಾವಲ್ಲಪ್ಪ.
ನಿಮಿಷ ನಿಮಿಷ ಶಿವಣ್ಣ, ನಿಮಿಷ. ಹಾ, ಒಳ್ಳೇದಾಗ್ಲಿ ಅಣ್ಣ.
ಹಂಚ್ಬಿಡ್ರಿ ಈಗ, ಹಂಚ್ಬಿಡ್ರಿ ಸಾಕು.
ಅಣ್ಣ ಆಫ್ ಮಾಡು, ಆಫ್ ಮಾಡು.
ಕೊಡ ಎಲ್ಲಾರು ತಿನ್ಲಿ.
ಅಲ್ಲಿ
ಕಟ್ ಮಾಡಿ ಕಟ್ ಮಾಡಿ ಕೊಡ, ಹೇಳ್ತೀನಿ ಕೊಡ್ತೀನಿ ಎಲ್ಲಾರ್ಗು.
ಒಂದು ನಿಮಿಷ ಬನ್ನಿ, ಹೇಳ್ಕೊಡ್ತಾರೆ ಅಕ್ಕ. ಅಕ್ಕ ಅವ್ರು ಹೇಳ್ಕೊಡು ಹೇಳ್ಕೊಡು ಅಣ್ಣ, ನಿಮಿಷ ಇಲ್ಲ ಅಣ್ಣ. ವಾಕರ್ದು ಹಂಗೆ ಆಯ್ತಾ?
ಇಲ್ಲಿ ಇದು ಕೊಡಿ, ಇದು ಬಿಡು, ಅದ್ರಾಗ ಹೋಗು.